ಹಾಲಿಗೆ ಹಾಕಿದಂಗ ಯಪ್ಪ, ಹಾಲಿಗೆ ಹಾಕಿದಂಗ ಯಪ್ಪ. ಏ ಊರ ಜಗದ ಜಂಪ ಬಾಳಿಗೇರಿ,
ಬಾಳಿಗೇರಿ ಊರ ಜಗದ ಜಂಪ.
ಬಾಳಿಗೇರಿ ಊರ ಜಗದ ಜಂಪ. ದೇವಿಗೆ ಏರ್ಸಿವ ಗಲೀಪ, ದೇವಿಗೆ ಏರ್ಸಿವ ಗಲೀಪ. ಏನು ಹೇಳತ್ತೀರಿಪ್ಪ ಗಂಡ ಹಾಡೋರು?
ಹಾ, ಏನ್ ಹೇಳ್ತಾರು?
ಯಾವ ನಮ್ಮ ಚಿಕ್ಕ ಸಿಂದಗಿ ಗ್ರಾಮದವರು ಇವತ್ತಿನ ದಿವಸದೊಳಗೆ ಯಾವ ಈ ವೀರೇಶ್ವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದಿಟ್ಟುಕೊಂಡಾರಿಪ್ಪ.
ಹಾ, ಹೌದು ಹೌದೌದು.
ಯಾವ ರಾಯಭಾಗ ತಾಲೂಕ ಜಿಲ್ಲಾ ಬೆಳಗಾವಿ ಕಣದಾಳ ಗ್ರಾಮದ ಲಕ್ಷ್ಮಣನ ಕರೆಸ್ಯಾರಿಪ್ಪ.
ಹಾ,
ಎದಕ್ಕ?
ಎದಕ್ಕ?
ಅಪ್ಪನ ಬೆಳೆಸಲಾಕ ಹೊತ್ತು ಹೊಂಡುತಕ.
ಹಾ
ಎಲ್ಲ ಅಪ್ಪನದಿಂದ ಸೃಷ್ಟಿಯಾಗೈತಿ.
ಹಾ,
ಕೃತ ತ್ರೇತ ದ್ವಾಪರ ಸದ್ದ ನಡೆದೈತಿ ಕಲಿಯುಗ.
ಕಲಿಯುಗ.
ಇದರ ಅಚ್ಚಿ ಕಡೆನೂ ಅಪ್ಪನ ಇದ್ದ, ಅಪ್ಪನದಿಂದ ಸೃಷ್ಟಿಯಾಗೈತಿ ಅನ್ನುವಂಥದ್ದು ಹೇಳೋದಕ್ಕೆ ಕಣದಾಳ ಲಕ್ಷ್ಮಣನ ಕರೆಸ್ಯಾರಿಪ್ಪ.
ಹಾ, ಬಂದಾನ.
ಅದೇ ರೀತಿಯಾಗಿ ಸಂಬಾನಕ್ಕಿಂತ ಮೊದಲ ಶಕ್ತಿನ ಇದ್ದಳ, ಶಕ್ತಿದಿಂದ ಸೃಷ್ಟಿಯಾಗೈತಿ.
ಹಾ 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 ಹಾ,
ಆಧಾರ ಲೇಖಿ ಕೊಟ್ಟ ಹೇಳೋದಕ್ಕೆ ಯಾರನ್ನ ಕರೆಸ್ಯಾರಿ?
ಯಾರನ್ನ?
ಯಾವ ಬಸವನ ಬಾಗೇವಾಡಿ ತಾಲೂಕು ಜಿಲ್ಲಾ ವಿಜಯಪುರ ಮಸಬಿನಾಳ ಗ್ರಾಮದಿಂದ ನಮ್ಮನಾದ್ರೂ ಕರೆಸ್ಯಾರಿಪ್ಪ.
ಹಾ, ಬಂದಾರ.
ನಮ್ಮ ಗಂಡ ಹಾಡೋರು ಎದ್ದ ತಕ್ಷಣ ಒಂದು ಮಾತು ಹೇಳಿದ್ರು,
ಏನತ್ತ?
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತೇನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ, ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ, ಇನ್ನ ದೇವ್ರ ಹೇಳಿ ನಡ್ಕೋರಿ ಅವ್ರಿಗೆ ಸಿಕ್ಕೇ ಸಿಗ್ತಾನೋ ಅಂತ ಹೇಳತ್ಯಾರ.
ಹಾ, ಇರ್ತಾನ. ಹೌದು, ಆ ದೇವ್ರ ಹೇಳಿ ದುಡ್ಕೋರಿ.
ದೇವ್ರ ಹೇಳಿ ದುಡ್ಕೊಂಡ್ರಿ ಅಂದ್ರ ದೇವ್ರು ಸಿಗ್ತಾನ, ಸಿಗಂಗಿಲ್ಲ.
ದುಡ್ಕೊಲಿಕ್ಕಂದ್ರೆ ಇಲ್ಲ. ಹಾ,
ಹಂಗೈತಿ ಲಕ್ಷ್ಮಣ, ಇದು ಜಲ ಜೀವನನ ಹಂಗೈತಿದ.
ಹೆಂಗ?
ಯಥಾಭಕ್ತಿ ತಥಾ ದೇವ, ಹೆಂಗ ದುಡಿಕಿ ಹಂಗ ಪಗಾರ.
ಹಾ, ಮತ್ ದುಡ್ದಾಗ ಪಗಾರ.
ಬೆಳತಾನ ಇಲ್ಲಿ ಹಾಡ್ಕಿ ಮಾಡಿದೀವಿ ಅಂದ್ರೆ ಮುಂಜಾನೆ ಹೊತ್ತು ಹೊಂಟ ನಾವು ರೊಕ್ಕ ಕುಡ್ರಿ ಅಂತ ಕೇಳಾಕ ಮಾಲಕರಾದೀವು.
ಹಾ
ಯಾಕ?
ಹಾ, ಖರೆ ಐತಿ.
ದುಡಿಕೆ ಆಗೈತಿ. ದುಡಿಕೆ ಮಾಡಿದೀವಿ ಅಂದ್ರೆ ಪಗಾರ ಕೇಳಾಕ ಮಾಲಕರಾದೀವು.
ಮಾಲಕ್ರ
ಹಂಗ ನಿನ್ನ ಪರಮಾತ್ಮ ಕೊಡಬೇಕಾದ್ರೂ
ಒಟ್ಟ ಕಮ್ಮಿ ಮಾಡಿ
ಏನಾಗ್ತತಿಪ್ಪ?
ಹಾ
ಅವ್ ಹಂಗ ಇರೋರಿ, ಕೊಯ್ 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 ಬೆಳತಾನ. ಏನ ಈ ಮಾಯ್ಕದವ್ರ ಸುದ್ದ ಹಿಂಗೆ ನೆಟ್ಟಗೆ ಮಾಡಿರ್ತಾನ. ಅವು ಆ ಕಡೆ ಕೊಯ್ ಕೊಯ್ ಅನ್ನೋದು, ಈ ಕಡೆ ನಾವು ಕೊಯ್ ಕೊಯ್ ಅನ್ನೋದು, ನಾವು ಒಟ್ಟು ರೊಕ್ಕ ತೊಗೊಂಡು ಒದರುದು, ಒಟ್ಟು ಪುಕ್ಕಟ ಒದರುದು ಚಲೋ ಅಲ್ಲ.
ಏ ಅವ್ರು ರೊಕ್ಕ ತೊಗೊಂಬಂದವು, ಅವ್ರು ರೊಕ್ಕ ತೊಗೊಂಡವು.
ಅದ್ರ ಮಾಲಕ ರೊಕ್ಕ ತಗೋತಾನ ಕರೆ, ಅವು ತಗೊಲತ್ತೇವನೀಗ.
ಹಾ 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 ಏನತ್ತ?
ಹಂಗ ಒಂದು ಮಾತು ಹೇಳ್ತಾರಿ, ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಪರಮಾತ್ಮ, ಅಂದ್ರೆ ಗಂಡ ದೇವ್ರು ದೊಡ್ಡವ.
ಹಾ ದೊಡ್ಡವ
ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಅಂತ ಹೇಳಿದಿಪ್ಪ.
ಹೇಳ್ಯಾನ.
ಯಾರಿಗೇನು ಕೊಟ್ಟದಿ ನೀನು?
ಯಾವಾಗ?
ವರ್ಷತ್ ನೋಡ್ತನ್ರ ನಾನು ಬಿ ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಇವನು ಒಂದದ ಉತ್ತರ ಕೊಡ್ತಾನ.
ಹಾ ಹಾ ಹಾ
ಆ ಮೊದಲು ಕೊಡವಂಗ ಇಲ್ಲ,
ಕೊಡೋನ್ ಮೈ ಮೇಲೆ ಏನಿಲ್ಲ.
ಅವ ಏನು ಕೊಡ್ತಾನಂತ ಹೇಳ್ದಲ್ಲ, ಅವನ ಮೈ ಮೇಲೆ ಹಾಕೋಲಾಕ ಒಂದು ಬಟ್ಟ ಅರಿವಿಲ್ಲ.
ಹಾ ಇಲ್ಲ,
ಸರದ ಕೂತನಂದ್ರ ಏನು ಜಾಗ ಇಲ್ಲ, ಮೈ ಮ್ಯಾಗ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ.
ಅದು ಇಲ್ಲ. ಹಾ ಹಾ
ಬೂದಿ ಬಡ್ಕೊಂಡ ಸುಡುಗಾಡದೊಳಗ ತಿರುಗಾಡುವಂತ ಕಣದಾಳ ಪರಮಾತ್ಮ ನನಗೇನು ಕೊಡ್ತೀನಿ?
ಹಾ ಎದರ್ಲಿ?
ಎದರ್ಲಿ ಎದರ್ಲಿ ಕೊಡ್ತಾನ ಹೇಳ್ತಾನ ಬಂದು.
ಹಾ ಕೈ ಕೈಯಿಲ್ಲ ಕಾಲಿಲ್ಲ ಮೂಗಿಲ್ಲ ಮಾರಿಲ್ಲ ಅಂತ ಹೇಳ್ತಾನ, ಮತ್ತೆ ಕೊಡೋಣ ಕೊಡ.
ಹೌದು, ಹಾ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಏನೂ ಇಲ್ಲ, ಏನೂ ಇಲ್ಲರೇ ಅಂತ ಹೇಳ್ತಿ, ಮತ್ತ ಮ್ಯಾಲ ಕೊಡ್ತಾನರೇ ಅಂತ ಹೇಳ್ತಿ.
ಹಾ ಮತ್ತೆ ಹೆಂಗೆ ಕೊಡ್ತಿ? ಹಾ
ಕುಡುದಗದ ನಿನಗಾಗಂಗಿಲ್ಲ, ನಿಂದ ಬರೇ ಬಿಕ್ಕಿ ಬೇಡುದಗದೈತಿ, ದಾನ ಮಾಡೋದಗದ ನಂದೈತಿ.
ಹಾ ಹಂಗ ಹಾ
ಈಗ ನೋಡಿಪ್ಪ, ಮನಿ ಹೊರಗೊಬ್ಬ ಜಂಗಮ ಬರ್ತಾನ.
ಬರ್ತಾನ.
ಜಂಗಮ ಬಂದ ಬಳಕ
ಹಾ
ಅವ ಬಂದ ತಕ್ಷಣ ನೀಡ್ರಿ ಯಪ್ಪ ಅನ್ನಂಗಿಲ್ಲ ಅವ.
ಈ ಅಪ್ಪನ ತಲೆ ಏನ್ ಇರಂಗಿಲ್ಲ ಅನ್ನೋದು ಗೊತ್ತೈತೆ ಅವಂಗ.
ಅದಕ್ಕ ನೀಡ್ರಿ ಯಪ್ಪ ಅನ್ನಂಗಿಲ್ಲ ಅವ.
ಏನತ್ತಾನ?
ನೀಡ್ರಿ ಯವ್ವ,
ಹಾ
ಯಾರು ಬಂದ್ರು
ಅವ್ವನ ಬಾಯಿನ ತೆರಿಬೇಕ.
ಹಾ
ಅವ್ವ ಅಂದಾಗನ ತುತ್ತ ಅನ್ನ ಸಿಗೋದೈತಿ ನಿನಗಲ್ಲ ಅಂತ ಪರಮಾತ್ಮ ಅಂತ ಪರಮಾತ್ಮಗ ಅನ್ನ ಸಿಕ್ಕೈತಿ.
ಒಂದು ತುತ್ತ ಅನ್ನ ಹೌದು. ಹಾ
ದೇವ್ರ ದೊಡ್ಡ ಮತ್ತ ಅವಂದು ವಾದ ಐತಿ.
ಹಾ
ದೇವ್ರ ದೊಡ್ಡ ಮತ್ತ ನೀ ಹೇಳ್ತೀಯಲ್ಲನ, ನಮ್ಮ ಕವಿಗಳು ಏನು ಕೇಳ್ತಾರು?
ಖರೆ ಐತಿ. ನೀನ
ದೈವ ದೇವರಂತ ಬಾಯಿ ಮಾಡ್ತಿ, ಎಲ್ಲಿ ಅದಾನು ನಿನ್ನ ದೇವರ?
ಹಾ ದೇವ್ರ ದೇವ್ರ ಅಂತ ಹೇಳ್ತಿ, ಎಲ್ಲಿದ ನಾವು?
ಯಾವ ಭಾಡ್ಯನ ಮಗ ಹಡದಾನ ಅವಂಗ ಹೇಳವನ ತಾಯಿ ತಂದೆ ಹೆಸರ?
ಖರೆ ಐತ್ಲ,
ಇದು ನಾ ಕೇಳತ್ತಿಲ್ಲ, ಕವಿ ಕೇಳತ್ತೇನ.
ಕವಿ ವ್ಯವಹಾರ ಐತಿ.
ನಡಿಲ್ರಿ ಬಿಡ್ರಿ, ಕೀಲಿ ಉಚ್ಚಿ ಹೋಗಿ ಸಣ್ಣ.
ನಡಿ.
ದೈವೇ ದೇವರಂತ ಬಾಯಿ ಮಾಡ, ಏ ಎಲ್ಲಿ ಅದಾನೋ ನಿನ್ನ,
ದೇವರ
ಏ ಯಾವ ಭಾಡ್ಯನ ಮಗ ಹಡದಾನ ಹೇಳೋ ಅವ್ರ ತಾಯ ತಂದೆ, ಅಜ್ಜನ ಹೆಸರ ಮೋತ್ಯನ ಮಾಮಗನ ಹೆಸರಾಗಿಯ.
ಅವನಿಗೆ ಹೆಸರ ಹೆಸರ
ಏ ಯಾವ ಬಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ ಅಜ್ಜನ ಹೆಸರ ಮೂತ್ಯನ ಮೊಮ್ಮಗನ ಹೆಸರ.
ಅವನಿಗೆ ಹೆಸರ ಹೆಸರ ಗೆಯಗ
ದೇವ್ರ ದೇವರಂತ ದೆವ್ವ ಬಡದ ದೇವರ ದೇವರಂತ ದೆವ್ವ ಬಡದ ತೇನೋ ದೆವ್ವ ಹಿಡದ.
ತೇನೋ ಹಿಡದತೇನೋ
ದೇವ್ರ ದೇವ್ರಂತ ದೆವ್ವ ಬಡದತೆ. ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಮ್ಯಾಲ ಜಂತರ ಇದರ.
ಎಷ್ಟ ಅಂತಾರ ಅಂತಾರ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ
ಎಷ್ಟ ಅಂತಾರ
ಇದರ ಜಂತರ ಮ್ಯಾಲ ತಂತ.
ಅಂತಾರ.
ಆರು ಶಾಸ್ತ್ರ ಹದಿನೆಂಟ ಪುರಾಣ ಯಾಲ್ ಏ ಕೂಗತಾವ್ರಿ ದೇವರ.
ಹೆಸರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಕೂತ ಅತ್ತಾರ ಮನೆಗೆ.
ಏ ದೇವ ಸತ್ತಾರ ವಾದಾರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ
ದೇವರ ಸಿಗಲಾರ್ಕ ಸತ್ತಾರ
ಕೂತ ಅತ್ತಾರ ಮನೆಗೆ.
ಆಧಾರ.
ನಿನ್ನ ದೇವರಿದ್ದಾರ ಎಲ್ಲಿ?
ಅದನ ತೋರಿ ತೋರಿ ತೋರಿ.
ನಿನ್ನ ಕಲಿಸಿದ ಗುರುವಿನ ಕರಸುವ. ನಿನ್ನ ದೇವ್ರ ತೋರ್ಸುತನ ಒಪ್ಪು.
ಒಪ್ಪುವುದಿಲ್ಲ ನನ್ನ ಮನಸ್ಸು ನನ್ನ ಮನಸ್ಸು ಮನಸ್ಸು.
ಈ ಪ್ರಶ್ನೆ ತಿಳಿದದೇನೋ ಕನಸುವ.
ಸುಳ್ಳ ದೇವರಂತ ಮಳ್ಳ ಹುಡುಗ
ನೀನು
ಗೊಳ್ಳ ಕುಟ್ಟಿದ್ರ ಯಾರ ಕೇಳವರ ಏ
ಯಾವ ಭಯನ ಮಗ ಹಡದನವನಿಗೆ ಅವರ ತಾಯಿ ತಂದೆಯ ಹೆಸರ, ಅಜ್ಜನ ಹೆಸರ, ಮುತ್ತನ ಹೆಸರ,
ಆ ಮಗನ ಹೆಸರ ಗೇಯಗ.
ಹಾಗೆ
ಏನ್ ಹೇಳತ್ಯಾರ ನೋಡ್ರಿ ಕವಿಗಳ.
ಏನ್ ಹೇಳ್ತಾರೋ?
ದೇವ್ರ ದೇವ್ರಂತ ದೆವ್ವ ಬಡದತೇನೋ, ಅವ ಇರುದು ಯಾವೂರ?
ಹಾ, ದೇವರಿರುವುದು ಯಾವ ಜಾಗ?
ನಿನ್ಗ ಹೆಂಗ ರಾಯಬಾಗ ತಾಲೂಕ, ಜಿಲ್ಲಾ ಬೆಳಗಾವಿ, ಕಣದಾಳ ಊರತೈತಿಲೆ.
ಹಾ,
ಈ ಪರಮಾತ್ಮನ ಊರ್ ಯಾವ್ದ, ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದ, ಠಿಕಾಣ ಯಾವ್ದ, ಇರ್ತಾನ ಯಾವಲ್ಲಿವ?
ಹೌದು, ಎಲ್ಲಿ ಇರ್ತಾನ? ಹಾ, ಹೌದೌದು,
ಹಾ, ಬರೇ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂದ್ರೆ ಕೆಲಸ ಆಗಂಗಿಲ್ಲ.
ಇಲ್ಲ
ಪರಮಾತ್ಮ ದೊಡ್ಡವದಾನ ಹೆಚ್ಚಿನವದಾನ ಅಂತ ಹೇಳ್ದಿ.
ಹೇಳ್ಯಲ್ಲ.
ಅದೇ ನಿನ್ನ ಪರಮಾತ್ಮ ಒಂದಾನೊಂದು ಟೈಮ್ದೊಳಗೆ ಒಂದು ದಗದಾಗಿತ್ತಿಪ್ಪ.
ಹಾ, ಏನಾಗೈತಿ?
ದೇವಲೋಕದಾಗ ಪಾರ್ವತಿ ಪರಮಾತ್ಮ ಪಗಡಿ ಆಟ ಆಡ್ತಿದ್ರು.
ಹಾ ಹಾ,
ಪಗಡಿ ಆಟ ಆಡುವಂಥ ಟೈಮ್ದೊಳಗೆ ಪಾರ್ವತಿ ಹೇಳ್ತಾಳ ಪರಮಾತ್ಮಗ, ಪತಿದೇವ, ಜರ್ ಕರ್ತ ಪಗಡಿ ಆಟದೊಳಗೆ ನೀವು ನನ್ನ ಕೈಯಾಗ ಸೋತ್ರಿ ಅಂದ್ರ ನಾ ಏನು ಕೇಳ್ತಾನ ಅದನ್ನೆಲ್ಲ ನನಗೆ ಕೊಡ್ಬೇಕ ಅಂದ.
ಏನತ್ತ? ಹ್ಮ್, ಸೋತಿ ಅಂದ್ರ ಕೊಡ್ಬೇಕು. ಹಂಗ ಠರಾವು.
ಹಂಗ ಠರಾವಿಟ್ಟ ಆಟಿಕೆ ಅಂದಳಕಿ.
ಹೌದೌದು,
ಆತ ನೀ ಸೋತ್ರನಲ್ಲ ನಿನ್ನ ಕೊಡುದನ ಎಲ್ಲ ಜಗ ಎಲ್ಲ ಆಳವನ ಈ ಪಾರ್ವತಿ ಕೈಯಾಗ ಹೆಂಗ ಸೋಲ್ತಾನಂದ ಇವ್ ಕಣದಾಳ ಪರಮಾತ್ಮ.
ನಾ ಗಣಸದನಿ. ಹಾ, ಏನ್ ಠರಾವ್ ಹೇಳ್ತಿ ಹೇಳ.
ಏನ್ ಹೇಳ್ತಿ ಹೇಳು, ಸೋತೀನಿ ಅಂದ್ರೆ ಏನು ಕೇಳ್ತಿ ಅದನ್ನು ಕೊಡ್ತಾನಂದ.
ಹಾ, ಅವಾಗ ಏನ
ಅವಾಗ ಒಂದ್ ದಗದೈತ್ರಿ, ಪಗಡಿ ಆಟ ಆಡ್ತಿದ್ರು. ಲಾಸ್ಟ್ ಕಾಯಿ ಕಡ್ತಿನೊಳಗೆ ಇವ್ರ ಪರಮಾತ್ಮ ಸೋತ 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 ಬಳಕ ಪಾರ್ವತಿ ಹೇಳ್ತಾಳ, ಪರಮಾತ್ಮ ನನ್ನ ಕೈಯಾಗ ಸೋತ್ರ ಎಲ್ಲ ಕೊಡ್ತಾನಂತ ಹೇಳಿರಿ, ಈಗ ನಾ ಏನು ಕೇಳ್ತನಲ್ಲ ಅದೆಲ್ಲ ನೀವು ನನಗೆ ಕೊಡ್ಬೇಕು.
ಸೋತ ಏನತ್ತ? ಹಾ, ಕೊಡ್ಬೇಕ.
ಏನು ಕೇಳ್ತಿ ಕೇಳ, ಸೋತದ ಕರೆ ಐತಿ ಅಂದ. ಅಲ್ಲಿ ಒಂದು ದಗದಾತ್ರಿ, ತನ್ನ ಕೈ ಒಳಗಿರುವಂಥ ತ್ರಿಶೂಲ ಮೊದಲು ಮಾಡಿ ಕೊಟ್ಟ, ತನ್ನ ಕೈಯಾಗಿರುವಂಥ ಡಮುರು ಕೊಟ್ಟ, ತಾ ಕೂತಿರುವಂಥ ಗದಿಗೆ ಬಿಟ್ಟ ನಿತ್ತ, ಇಟ್ಟೆಲ್ಲ ಬಿಟ್ಟ.
ಏನ ಕೊಟ್ಟಾನ ಕೊಟ್ಟಾನ ಸಿಂಹಾಸನ ಬಿಟ್ಟ.
ಮತ್ತೊಂದು ಮಾತು ಹೇಳ್ತಾಳ, ಎಲ್ಲ ಕೊಟ್ರಿ ಖರೆ, ಇನ್ನೂ ಒಂದು ಪಾಲು ಬಾಕಿ ಉಳ್ದದ್ರಿ ನಿಮ್ಮ ತ್ಯಾಕಂದಳಕಿ.
ಏನತ್ತ? ಯಾವುದು?
ಡಮರು ಕೊಟ್ರಿ, ತ್ರಿಶೂಲ ಕೊಟ್ರಿ, ಕೂತಿರುವಂಥ ಗದಿಗೆ ಬಿಟ್ಟು ಕೊಟ್ರಿ, ಇನ್ನೂ ಒಂದು ಪಾಲು ಉಳ್ದತಿ ಅಂದಾಗ ಪರಮಾತ್ಮಗ ಚಿಂತೆ ಬಿತ್ತು.
ಹಾ ಹಾ, ಅದನ್ನು ಕೂಡ.
ಎಲ್ಲ ಕೊಟ್ಟನಿ ಇನ್ನೂ ಒಂದು ಕೂಡತಿ ಅಂದ್ರೆ ಅದು ಏನೈತಿ ಬಾಯಿ ಬಿಟ್ಟು ಕೇಳು, ಅದನ್ನು ಕೊಡ್ತಾನಂದ.
ಹಾ ಹಾ
ಎಲ್ಲ ಕೊಟ್ಟರಿ ಖರೆ, ಇನ್ನೂ ಒಂದು ಪಾಲು ಏನಪ್ಪಾ ಅಂದ್ರೆ ನಿಮ್ಮ ಶರೀರ ಒಳಗೆ ಅರ್ಧ ಪಾಲು ನಂದೈತಿ, ಅರ್ಧ ಪಾಲು ನಂದು ನನಗೆ ಕೊಟ್ಟ ನಿಂದ್ರ ಈಗಿನೀಗ ಅಂದಳಕಿ.
ಹಾ ಹಾ ಹಾ, ಕೊಟ್ಟ.
ಸ್ವತಃ ಆಕಿ ಕೈಯಾಗ ಸೋತ ಪರಮಾತ್ಮ ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರಿಯಾಗಿ ನಿಂತಾನ ಅಂತ ಟೈಮದೊಳಗ.
ಹಾ, ಹೌದು.
ಆ ಪರಮಾತ್ಮ ಆ ಪಾರ್ವತಿ ಕೈಯಾಗ ಅರ್ಧ ಕೊಟ್ಟನಿಪ್ಪ, ಪೂರ ಕೊಡ್ತಾನ.
ಮತ್ತೆ ಇವ ಹೊತ್ತೊಂಡೊಟ್ಟಿಗೆ.
ಅವಟ ಅರ್ಧ ಕೊಟ್ಟನ, ಇವಂಟ ಪೂರ ಸೋತ್ ಹೋಗ್ತಾನ ನೋಡಕ್ಕೆ.
ಹಾ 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 ಹೇಳತ್ಯಾನ.
ಅದಕ್ಕ ಹೇಳತ್ತೇನ್ರಿ, ಗರ್ತ್ಯಾರಿ ಗಂಡ ಪ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹಾ
ಗರ್ತ್ಯಾರ ಅಂದ್ರೆ ಯಾರ, ಪತಿವ್ರತ್ಯಾರ ಅಂದ್ರೆ ಯಾರ?
ಯಾರ?
ಮತ್ತ ಇಟ್ಟೆಲ್ಲ ಬಿಟ್ಟನ್ರಿ. ಇನ್ನ ಭೂಮಿ ಗಂಡ ಒಬ್ಬದಾನತ್ರಿ ಮಳಿರಾಜ.
ಹಾ ಅವ ಬದಾನತ್ತ.
ಹಾ, ಬಹುಶಃ ಮನಿಗೆ ಹೋಗ್ಲಕ್ ಸಡು ಅದಂಗ ಕಾಣಂಗಿಲ್ರಿ ಕಣದಾಳದವ್ರಿಗೆ.
ಏಸ್ ಮಂದಿ ಇವ್ರ ಗಂಡ್ರ ಹಂಗ? ಹಾ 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 ಹಾ
ಇಲ್ಲೇ ಬಂದಾರ ನಮ್ಮ ಚಿಕ್ಕ ಸಿಂದಿಗ್ಯಾಗ ಗಂಡ್ರಾಗಲಕ್ಕ ನಮಗ. ಹಂಗಲ್ಲೋ ಲಕ್ಷ್ಮಣ, ಗರತಿ ಅಂದ್ರೆ ಯಾರ, ಪತಿ ವ್ರತ ಅಂದ್ರೆ ಯಾರ?
ಹಾ ಹಾ
ಯಾರಿಗೆ ಗರ್ವ ಇಲ್ಲಲ್ಲ ಅವ್ರು ಗರ್ತ್ಯಾರ, ಯಾರಿಗೆ ಪಾಪ ಇಲ್ಲಲ್ಲ ಅವರು ಪತಿವ್ರತ್ಯಾರ.
ಹಾ ಗರು ಇಲ್ಲದವ್ರು ಗರ್ಚಾರ. ಹಾ ಹಾ
ಇದು ಹೆಣ್ಣಿನಲ್ಲಿ ಆಗ್ಯದ.
ಗಂಡ ಗಂಡ ಒಬ್ಬ.
ಗಂಡ ಒಂದು, ಇದು ಬಹಿರಂಗದೊಳಗಿನ ಗಂಡನು ಒಂದು.
ಹಾ
ಇನ್ನು ಗಂಡರಿ ಹೆಂಗ ದೊಡ್ಡವ?
ಹೆಂಗ?
ಡೈರೆಕ್ಟ್ ಗಂಡ ಆಗ್ಲಕ್ ಬರ್ತತೇನ
ಯಾರಿಗೆ?
ಈ ಕಣದಾಳ ಗಂಡಗ?
ಯಾನ ಅವನ ಕೇಳ.
ಒಂದನೇತೆ ಸಾಲಿ ಕಲ್ತ ಮಗ ಹತ್ತನೇತೆ ಪರೀಕ್ಷೆ ಬರಿ ಅಂದ್ರೆ ಬರೀತಾನೇನ?
ಇಲ್ಲ ಇಲ್ಲ.
ಅವಂಗ ಹೆಂಗ ಆಗಂಗಿಲ್ಲ ನೋಡು ಲಕ್ಷ್ಮಣ, ನಿನಗೂ ಡೈರೆಕ್ಟ್ ಗಂಡ ಆಗ್ಲಕ್ಕ ಬಂದಿಲ್ಲ.
ಹಾ ಇಲ್ಲ.
ಗಂಡ ಬೇರೆ ಗಂಡ ಬೇರೆ, ಮಾತಿನೊಳಗ ಮಲ್ಲು ಅದ.
ಹಾ ಹೆಂಗೈತಿ?
ಗಂಡ ಆಗಬೇಕಾದ್ರೆ ಇಪ್ಪತ್ತೊಂದು ವಯಸ್ಸಾಗಬೇಕ.
ಹಾ ಆಯ್ತು.
ಗಂಡ ಅಂದ್ರೆ ಎದಕ್ಕಂದಾರು?
ಎದಕ್ಕ?
ಇದು ಸುಮ್ಮ ಎಲು ತೊಗಲ ಮಾಂಸ ಚರ್ಮ ರಕ್ತ ತುಂಬಿಕೊಂಡು ಕೂತಿರು ಚೀಲಕ್ಕ ಗಂಡ ಅಂದಾರ
ಸುಮ್ಮ ಮನ್ಯಾಗ ಇದ್ದಾಗ ಸಣ್ಣಾಗಿದ್ದಾಗ.
ಸಣ್ಣಾಗಿದ್ದಾಗ.
ಹಾ
ಹಂಗ ಗಂಡ ಆಗ್ಬೇಕಾದ್ರೆ ಹೆಂಗಪ್ಪ?
ಹಾ
ಪ್ರಥಮದೊಳಗ ನೀ ನನಗ ಗಂಡ ಅಲ್ಲ, ನಿನ್ನ ಮನ್ಯಾಗಿದ್ದಾಗ ಕೇವಲ ಒಂದು ಹುಡುಗ.
ಅಲ್ಲ. ಹಾ ನಿನ್ನ ಮನ್ಯಾಗ ನೀ ಇದ್ದಾಗ.
ಏನ ನಿನ್ನ ಮನ್ಯಾಗಿದ್ದಾಗ, ನಿನ್ನ ಮನ್ಯಾಗ ನೀ ಇದ್ದಾಗ ಬರೇ ಒಂದು ಹುಡುಗ.
ಹಾ
ಮದ್ವಿ ಹಂದ್ರಕ್ಕೆ ಬಂದಿ ಮದಿ ಮಗ, ಮಗ ಆದಲ್ಲಿ ಗಂಡ ಆಗಿಲ್ಲ.
ಹಾ ಮಗ ಆದವಾಗ ಇಲ್ಲ.
ಯಾವಾಗ ನನ್ನಂಥದ್ದು ಒಂದು ಗೊಂಬೆ ತಂದ ಹುಡುಕ್ಯಾಡ್ಕೊಂಡ, ಅದು ಹೆಂಗ ನಾಲ್ಕು ಮಂದಿ ಹಿರಿಯಾರನ್ನ ಕರ್ಕೊಂಡ ಕ್ಲೋಸರ್ ಗಾಡಿ ತುಂಬಿಕೊಂಡು ನಾಲ್ಕು ರೊಟ್ಟಿ ಬುತ್ತಿ ಕಟ್ಕೊಂಡ, ಅದು ಅಕ್ಕಿ ಮನೆಗೆ ಬಂದ ಬಳಕ ಏನೋ ಆಕಿ ಒಳಗೆ ಕೂತ್ಕೊಂಡು ಎಸ್ ಅಂದಳಂದ್ರ ಹೊರಗೆ ಕಣದಾಳ ಗಂಡಂದು ಎಸ್ ಪೀಚೆ ಸರ್ಕೋ ಗಾಡಿ ಲೇಕೈತಿರ ಗರ್ಕೋ ಕೇಳಲೆ ಕಣದಾಳ ಬಾಡ್ಕೋ.
ಹಾ ಹೆಂಗ? ಒಂದು ಕ್ಲೋಸರ್ ಮಾಡ್ಕೊಂಡು ಹಾ ಹಾ ಇಲ್ಲಿಕಂದ್ರ ಹಾ ಬಾಡ್ಕೋ ಹೋಗೈತಿ ಅದು.
ಯಾಕೋ ಲೌಕರ ಜಾಗ ಬಿಟ್ಟನ್ಲ.
ತಳ ಬಿಟ್ಟಾವ ಮೂರು.
ಇರ್ಲಿ ಇರ್ಲಿ.
ಹಾ ಹಾ
ಅದಕ್ಕ ಒಂದ ಹೆಣ್ಣಿನ ತಂದ ಹುಡುಕ್ಯಾಡಿ ಆಕಿಗೆ ತಾಳಿ ಕಟ್ಟಿದ ಮೇಲೆ ನಿನಗ ಗಂಡನುವಂತ ನಾಮ ಬರ್ತದ.
ಖರೆ ಐತಿ.
ಮಾ ಹೆಣ್ಣ ಇರ್ಲಿಕ್ಕ ಯಾರಿಗೆ ಗಂಡ ಆಗತ್ತಿದ್ದಿ?
ಹಿಂದೊಂದಿಬ್ರು ಕೊಲ್ಲ ಅದಾರಲ್ಲ.
ತಾಳ ಬಾರ್ಸವ ಕಡ್ಡಿ ಬಾರ್ಸವ ರೀ.
ಅವ್ರಿಗೆ ಯಾಕೆ ತರ್ತಿದ್ದಿ?
ಹಾ
ಅವ್ರಿಗೆ ಇವ್ ಎಲ್ರ ಗಂಡ ಆದಂದ್ರೆ ಇವ್ರನ್ನ ಆಪರೇಷನ್ ಥಿಯೇಟ್ರಿಗೆ ಹಾಕಬೇಕಾಗ್ತೈತೆ ಹೋಕರು, ಆಗ್ಲಕ್ಕ ಬರಂಗಿಲ್ಲ.
ಹಾ ಹೆಣ್ಮಕ್ಳ ಬೇಕು.
ಹಂಗ ಹೆಣ್ಮಕ್ಳು ಬೇಕ.
ಹಾ
ಅದಕ್ಕೆ ಹೇಳ್ಯಾರ ಒಂದು ಮಾತ, ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ.
ಏನ? ಹಾ ಖರೆ ಐತಿ. ಹೌದಾ?
ಹೆಣ್ಣು ಜರ್ಕರ ಮುನಿತಪ್ಪ ಅಂತಂದ್ರ ಮಹಾಮಾರಿಯಾಗ್ತದ.
ಹಾ ಹಾ
ಹೆಣ್ಣ ಮನಸ್ಸು ಮಾಡಿದ್ರ ಸಾವಿನ ದಾವಡ್ಯಾಗ ಒತ್ತಬಹುದು.
ಹಾ
ಅದೇ ಹೆಣ್ಣ ಮನಸ್ಸು ಮಾಡಿದ್ರೆ ಸಾವಿನ ದಾವಡಿ ಅಂತ ತಕ್ಕೊಂಡ ನಿನ್ನ ಸಂಗಟ ಪ್ರಪಂಚ ಮಾಡಿ ನಿನ್ನ ಪಾರಮಾರ್ಥ ಕಾಣಿಸಬಹುದು.
ಎಲ್ಲ ಆಕಿ ಕೈಯಾಗ.
ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ ಯಾವಂಗ ಹತ್ತಿಲ್ಲ.
ಹಾ ಮುಂದೆ ಹತ್ತಂಗಿಲ್ಲ.
ಇದು ಹೆಣ್ಣಿಂದಂತೂ ಇವ್ರ ಮುತ್ಯಾಗ ಸಹಿತ ಹತ್ತಿಲ್ಲ.
ಇಲ್ಲ ಇಲ್ಲ.
ಇದು ಹೆಂಗ ಮಾಯಾದ ಜಾಲ, ತಗೊಳಂಗಿಲ್ಲ ತಗೊಳಂಗಿಲ್ಲ ತಗೋತಂದ್ರ ಹೊರಗೆ ಹೋಗಿಯಂಗಿಲ್ಲ ಇದು.
ಹೆಂಗ? ಜಾಲ ಐತಿ, ಮುಗೀತು ಶಾಂತಿ.
ನಾನು ಅವ್ರಿಗೆ ಮಾಯಾ ಬೆನ್ನ ಬಿಟ್ಟಿಲ್ಲಪ್ಪ.
ಹಾ ಹಾ ಹಾ
ಹತ್ತು ತಲೆ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಇಲ್ಲ, ಅವಂಗೂ ಇಲ್ಲ.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ತಿಳಿ ತಪಾಗೈತಿದ ವಿಶ್ವಾಮಿತ್ರ.
ಅವ ಏನಾತ?
ಇವ ತಪಾ ಕೂತಿದ್ದ ಮೇನಕಾದೇವಿ ವಿಚಾರ ಮಾಡ್ತಾಳ.
ಹಾ ಏನತ್ತ?
ಯಾಕಂದ್ರೆ ಇವರಲ್ಲಿ ಒಂದು ದಗದಾಗಿತ್ರಿ.
ಹಾ ಹಾ
ಇಂದ್ರಗೊಂದು ಸೊಕ್ಕ ಬಂದಿತ್ತು.
ಏನತ್ತ?
ಎರಡನೇದ ಬ್ರಹ್ಮ ಆಗಂಗ ಕಾಣ್ತಾ ನೀವು ಮಗ ಅಂದವ.
ಹಾ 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 ಇಂದ್ರ
ಯಾರ? ಇಂದ್ರ ತನ್ನ ಮನುಷ್ಯನಾಗ ತಿಳ್ಕೊಂಡ ಎರಡನೇ ಬ್ರಹ್ಮ ಆಗಂಗ ಕಾಣ್ತಾ ನೀವ, ಇವನು ಮಾಡುಗುರ್ಬಾರ್ದತ್ ಹೇಳಿ ಸ್ವತಃ ಮೇನಕಾದೇವಿಗೆ ಹೇಳ್ತಾನ, ಇದೇನ ಪಕ್ಕಾ ಕೂತತ್ಯೋ ಏನ ಕಚ್ಚಾ ಕೂತತ್ಯೋ ಒಟ್ಟು ನೀ ಪರೀಕ್ಷೆ ಮಾಡಿ ಬಾ.
ವಿಶ್ವಾಮಿತ್ರಗ ಮಾಡಿಕೊಡಬಾರ್ದು. ಹಾ ಹಾ ನೀ ಪರೀಕ್ಷೆ ಮಾಡು. ಹಾ
ಯಾಕ ಆಕಿನ ಯಾಕೆ ಕಳಿಸ್ಬೇಕಾಗಿತ್ತು?
ಯಾಕ?
ಅದಕ್ಕೊಂದು ಮಾತದರಿ, ಹೆಣ್ಣಂದ್ರ ಒಂದ ಬೆಂಕಿದ್ದಂಗ, ಗಂಡಂದ್ರ ಒಂದ ಬೆಣ್ಣಿದ್ದಂಗ.
ಹೆಂಗ? ಹಾ ಹಾ ಬೆಣ್ಣಿದ್ದಂಗ.
ನಾನು ಅಂತ ಬೆಣ್ಣೆ ಬಂದ ಬೆಂಕಿ ಮಗಲಾಗ ಬಿಟ್ರೆ ಕರಗಲ್ದ ಬಿಟ್ಟಿತ್ತು,
ಏ ಎಂತಿಂತಾವ್ ಕರಿಗ್ಯಾವು.
ಈ ನೀವು ಎಟ್ಟೋತತಿ.
ಹಾ ಏನು ಮಾ ಹಾ
ಅದಕ್ಕ ಬರೇ ಮೇನಕಾದೇವಿ ಕಾಲಾಗಿನ ಗೆಜ್ಜೆ ನಾದ, ಬರೇ ಗಲ್ಲ ಗಲ್ಲ ಅನ್ನುವಂಥ ಗೆಜ್ಜೆ ಸೌಂಡ್ ತಗೊಂಡು ಬಂದಿದ್ದಳ ಆ ಕಡೆ.
ನಾದ ಬಿತ್ತ ಅವಂಗ. ಹಾ
ಕಾಲಾಗಿನ ಗೆಜ್ಜೆ ನಾದ ಏನು ಬಿತ್ತು ನೋಡಿ ಕಣದಾಳ ವಿಶ್ವಾಮಿತ್ರನ ಕಿವ್ಯಾಗ.
ಹಾ
ಉಟ್ಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದದು ಲಕ್ಷ್ಮಣ, ನಿಂದಲ್ಲ ನಿಮ್ಮ ಮುತ್ಯನ ಸುದ್ದಿದು.
ಹಾ ಇವಂಗ ಲಂಗಟಿಲ್ಲ ಬಂದಾನ ಬಿಡ.
ಇರ್ಲಿ ನೋಡೋಣ ಹೊತ್ತು ಹೊಂಡತಕ್ಕ.
ಹಾ ನಡ್ರಿ.